ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವ ಜಾಗ ಬಿದ್ಕಲ್ ಕಟ್ಟೆಯಿಂದ 1 ಕಿಲೋಮೀಟರ್ ದೂರದಲ್ಲಿರುವ ಮೊಳಹಳ್ಳಿ ಗ್ರಾಮ. ವೀಕ್ಷಕರೇ, ಇದು ಬಿದ್ಕಲ್ ಕಟ್ಟೆ ಗ್ರಾಮ. ಬಿದ್ಕಲ್ ಕಟ್ಟೆ ಜಂಕ್ಷನ್ ಕೂಡ ಹೌದಿದು. ಇಲ್ಲಿಂದ ಎಡಭಾಗಕ್ಕೆ ಮೊಳಹಳ್ಳಿ ಗ್ರಾಮಕ್ಕೆ ಹೋಗ್ತದೆ. ನಾವು ಇಲ್ಲಿಂದ ನಮ್ಮ ಆ ಜಾಗಕ್ಕೆ 1 ಕಿಲೋಮೀಟರ್ ಆಗ್ತದೆ. ಕರೆಕ್ಟಾಗಿ 1 ಕಿಲೋಮೀಟರ್ ಆಗ್ತದೆ. ಬನ್ನಿ, ನಾವು ಆ ಜಾಗಕ್ಕೆ ಈಗ ಹೋಗುವ. ಈ ಜಾಗಕ್ಕೆ KUNDAPURA ರಾಷ್ಟ್ರೀಯ ಹೆದ್ದಾರಿಯಿಂದ 18 ಕಿಲೋಮೀಟರ್ ಆಗ್ತದೆ. ಬಿದ್ಕಲ್ಕಟ್ಟೆಯಿಂದ 1 ಕಿಲೋಮೀಟರ್ ಆಗ್ತದೆ. ವೀಕ್ಷಕರೇ, ಇದು ಸುತ್ತಮುತ್ತ ಲೊಕೇಶನ್ ಚೆನ್ನಾಗಿದೆ. ಸುತ್ತಲೂ ಕೃಷಿ ಭೂಮಿಯನ್ನು ಹೊಂದಿಕೊಂಡಿರ್ತದೆ. ವೀಕ್ಷಕರೇ, ನಾವಿಲ್ಲಿ ಏನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವೆ, ಇದೇ ಜಾಗ ಆಗಿರ್ತದೆ. ಒಂದು ಸೈಡಿಂದ ಫುಲ್ ಡಾಂಬರ್ ರೋಡನ್ನು ಹೊಂದ್ಕೊಂಡಿರ್ತದೆ. ಇನ್ನೊಂದು ಸೈಡ್ನಲ್ಲಿ ಮಣ್ಣಿನ ರಸ್ತೆ ಕೂಡ ಹೊಂದ್ಕೊಂಡಿರ್ತದೆ. ಟೋಟಲ್ ಆಗಿ 2 ಎಕರೆ 1 ಸೆಂಟ್ಸ್ ಜಾಗದ ವಿಸ್ತೀರ್ಣ ಆಗಿರ್ತದೆ. 65,000 ರೂಪಾಯಿಗಳನ್ನು ಹೇಳ್ತಾ ಇದ್ದಾರೆ ಪರ್ ಸೆಂಟ್ಸ್. ನೋಡಿ, ಈ ಮಣ್ಣು ರಸ್ತೆಯನ್ನು ತೋರಿಸ್ತಾ ಇದ್ದೇವೆ, ಈ ಜಾಗಕ್ಕೆ ಹೊಂದ್ಕೊಂಡಿರ್ತದೆ. ಅದು ಅಧಿಕೃತ ರಸ್ತೆ ಕೂಡ ಆಗಿರ್ತದೆ. ಇನ್ನೊಂದು ಸೈಡಲ್ಲಿ ಈ ಡಾಂಬರ್ ರಸ್ತೆ ಈ ಜಾಗಕ್ಕೆ ಉದ್ದಕ್ಕೂ ಹೊಂದ್ಕೊಂಡಿರ್ತದೆ. ಜಾಗದ ಒಟ್ಟು ವಿಸ್ತೀರ್ಣ 2 ಎಕರೆ 1 ಸೆಂಟ್ಸ್ ಆಗಿರ್ತದೆ. ಹೆಚ್ಚುವರಿಯಾಗಿ 1 ಎಕರೆ ಭೂಮಿ ಸಿಗ್ತದೆ ಇದಕ್ಕೆ. ವೀಕ್ಷಕರೇ, ಯಾರಿಗೆ ಕೃಷಿ ಮಾಡುವ ಆಸಕ್ತಿ ಉಂಟು, ಕೃಷಿ ಮಾಡಲಿಕ್ಕೂ ಕೂಡ ಯೋಗ್ಯವಾದ ಭೂಮಿ ಕೂಡ ಆಗಿರ್ತದೆ ಇದು. ಹಾಗೂ 2 ರೋಡ್ ಹೊಂದಿಕೊಂಡಿರುವುದರಿಂದ ಸಣ್ಣ ಸಣ್ಣ ಸೈಟ್ಗಳನ್ನಾಗಿ ಮಾರ್ಪಡಿಸಿ ಮಾರಲಿಕ್ಕೂ ಕೂಡ ಅನುಕೂಲ ಇದೆ. ನೋಡಿ, ಇದೇನು ಗಡಿಕಲ್ ಕಾಣ್ತಾ ಇದೆ, ಇಲ್ಲಿ ತನಕ ಬರ್ತದೆ. ಹೀಗೆ ಸ್ಟ್ರೈಟ್ ಉದ್ದಕ್ಕೆ ಜಾಗ ಬರ್ತದೆ. ವೀಕ್ಷಕರೇ, ಇದು ಪಟ್ಟ ಲ್ಯಾಂಡ್ ಆಗಿರ್ತದೆ. ಇದರ ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತೇನೆ, 2 ಎಕರೆ 1 ಸೆಣಸು ಹಾಗೂ 1 ಎಕರೆ ಹೆಚ್ಚುವರಿ ಭೂಮಿ ಇರ್ತದೆ ಇದರಲ್ಲಿ. ಯಾರಿಗೆ ಈ ಭೂಮಿ ಮೇಲೆ ಇಂಟ್ರೆಸ್ಟ್ ಉಂಟು, ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕರೆ ಮಾಡಿ ಮಾತಾಡ್ಕೊಳ್ಬೋದು. ವೀಕ್ಷಕರೇ, ಈ ಜಾಗಕ್ಕೆ ಇನ್ನೊಂದು ಸಂಪರ್ಕ ರಸ್ತೆ ಕೂಡ ನಾವಿಲ್ಲಿ ತೋರಿಸ್ತೇವೆ. ಅದು ಯಾವುದಂತೇಳಿ ಹೇಳಿದ್ರೆ, ಹುಣಸ್ಮಕ್ಕಿಯಿಂದ ಈ ಮಳವಳ್ಳಿ ಗ್ರಾಮಕ್ಕೆ ಬರಲಿಕ್ಕೆ. ನೋಡಿ, ಇದು ಹುಣಸ್ಮಕ್ಕಿ ಜಂಕ್ಷನ್ ಆಗಿರ್ತದೆ. ಇಲ್ಲಿಂದ ಸಮೇತ 3 ಕಿಲೋಮೀಟರ್ ಆಗ್ತದೆ. ಆಗ ನಾವು ಹೋಗಿದ್ದು ಬಿದ್ಕಲ್ಕಟ್ಟೆಯಿಂದ ಒಳಗಡೆ. ಇಲ್ಲಿ ನಾವೇನು ಹುಣಸ್ಮಕ್ಕಿ ಜಂಕ್ಷನ್ ತೋರಿಸ್ತಾ ಇದ್ದೇವೆ, ಈ ರೂಟಿಂದ ಕೂಡ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದೆ. ಇದು ಹುಣಸ್ಮಕ್ಕಿ ಜಂಕ್ಷನ್ ಆಗಿರ್ತದೆ.
ವೀಕ್ಷಕರೇ, ಇದೇ ರೀತಿಯ ಪ್ರಾಪರ್ಟೀಸ್ ವಿಡಿಯೋಗಳಿಗಾಗಿ ನಮ್ಮ AR properties ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಜೈ ಶ್ರೀರಾಮ್.